ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೂ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ಸು. ಏನಪ್ಪ ಇವತ್ತು ನಮ್ಮ ಅಮ್ಮನೂ ಕಾಣ್ತಿಲ್ಲ, ನಮ್ಮ ಮನೇಳು ಕಾಣ್ತಾ ಇಲ್ವಲ್ಲ, ಎಲ್ಲೋದ್ರು ಇವರೆಲ್ಲವ? ಯಾಕೋ ಕಣ್ಣೇ ಕಾಣ್ದಿರಂಗೆ ಆಗ್ಬಿಟ್ಟೈತೆ ಇವತ್ತು. ನಾನೇನೋ ಒಂದಿಟ್ಟು ಮಾತಾಡಿಸ್ಕೊಂಡು ಹೋಗೋಣ, ಹೆಂಡ್ರು ಮಕ್ಕಳೆಲ್ಲ ಹೆಂಗವ್ರೆ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದರೆ ಯಾರು ಕಾಣ್ತಾನೆ ಇಲ್ವಲ್ಲಪ್ಪ. ಎಲ್ಲೋದ್ರು ಇವರೆಲ್ಲವ? ಏನು ಊರ್ಗೀರ್ ಬಿಟ್ಟು ಹೊಂಟೋದ್ರು ಏನೋ ಗೊತ್ತಿಲ್ವಲ್ಲ. ಆಗೋ ನಮ್ಮ ಗೌಡ್ರು ಬರ್ತಾ ಇರಂಗವ್ರೆ. ನಮ್ಮ ಗೌಡ್ರನ್ನ ಕೇಳಿದ್ರೆ ಎಲ್ಲ ವಿಷಯನೂ ಗೊತ್ತಿರುತ್ತೆ. ಯಾಕೋ ನಮ್ಮ ಗೌಡ್ರು ಒಂದಿಷ್ಟು ಸಣ್ಣಕ್ಕಾಗಿರಂಗೆ ಕಾಣ್ತಾರಲ್ಲಪ್ಪ. ಸರಿಯಾಗಿ ಊಟ ತಿಂಡಿ ಆಗ್ತಿಲ್ವೋ ಏನೋ ಅಕ್ಕ ಮನೇಲಿ. ಸಣ್ಣಕ್ಕಾಗೋಗೋರು ಯಾಕೋ, ಏನು ಚಿಂತೆನೋ ಏನೋ. ನಮ್ಮ ಥರ ಯಾವಾಗಲೂ ಕುಡ್ಕೊಂಡು ಚಿಂತೆ ಇಲ್ದಂಗೆ ಇರೋರು ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ಹಾಂ.
ಲೋ, ಇದೇನ್ಲ ಸೀನಪ್ಪ, ಇಲ್ಲೇ ಇದೆಯಾ? ಹಾಂ, ಹೋಗೋದಲ್ವೇನ್ಲ? ಅಲ್ಲ ಕಣ್ಲಾ, ಅಣ್ಣನ ಮಗಂದು ನಾಮಕರಣ ಐತೆ. ಹೋಗಿ ಮುಂದೆ ನಿಂತ್ಕೊಂಡು ಏನು ಮಾಡಬೇಕು ಏನಿಲ್ಲ ಅಂತವ ನೋಡೋದು ಬಿಟ್ಟು ಇನ್ನು ಊರಲ್ಲೇ ಇದೆಯಲ್ಲ, ಯಾಕ್ಲ ಹೋಗ್ಲಿಲ್ವೇನ?
ಗೌಡ್ರೆ, ನಾನು ಹೋಗೋಣ ಅಂತ ಅಂತಿದ್ದೆ ಗೌಡ್ರೆ. ಏನು ಮಾಡೋದು, ಯಾಕೋ ಕಾಲನೇ ಕೂಡಿ ಬರಲಿಲ್ಲ ಗೌಡ್ರೆ. ಹೋಗ್ಬೇಕು ಅಂತಲೇ ನನ್ನ ಹೆಂಡ್ರಿಗೂ ಹೇಳಿ ನೀರು ಕಾಯಿಸಿ ಸ್ನಾನ ಎಲ್ಲ ಮಾಡ್ಕೊಂಡೆ ಗೌಡ್ರೆ. ಏನು ಮಾಡ್ತೀರಿ, ಯಾಕೋ ಆ ಮೂಡೇ ಬರಲಿಲ್ಲ ಕಣ್ಗೌಡ್ರೆ. ಅದಕ್ಕೆ ಅತ್ತಗಿ ಅವ್ರನ್ನೇ ಹೋಗಿ ಅಂತ ಅಂದೆ. ಓಹೋ, ನಮ್ಮ ಮನೆಯವರೆಲ್ಲ ಹಂಗಾದ್ರೆ ನಾಮಕರಣಕ್ಕೆ ಹೋಗೋರೆ. ನನಗೆ ಗೊತ್ತೇ ಆಗಲಿಲ್ಲ ಗೌಡ್ರೆ, ನೀವು ಬಂದು ಹೇಳೋ ತನಕ. ಎಲ್ಲೋದ್ರಿ ಇವರಿಬ್ರುವೆ ಅಂತ ಯೋಚನೆ ಮಾಡ್ತಾ ನಿಂತಿದ್ದೆ. ನೀವು ಒಳ್ಳೆ ದ್ಯಾವ್ರು ಬಂದಂಗೆ ಬಂದು ಅವರು ಬೆಂಗಳೂರಿಗೆ ಹೋಗೋರೆ ಅಂತ ಹೇಳ್ಬಿಟ್ರಿ ಗೌಡ್ರೆ. ಅದಕ್ಕೆ ನಿಮಗೆ ಕೇಳಬೇಕು ಅಂತಿದ್ದೆ ನಾನು. ಯಾಕಂದರೆ ನಿಮ್ಗೆ ಎಲ್ಲನೂ ಗೊತ್ತಿರುತ್ತೆ ಗೌಡ್ರೆ, ಏನೂ ಗೊತ್ತಿಲ್ಲ ಅಂತವನೇ ಇರೋದಿಲ್ಲ.
ಅಯ್ಯೋ, ನೀನು ಯಾವತ್ತನೇ ಯಾವುದಾದ್ರೂ ಫಂಕ್ಷನ್ಗೆ ಅಂತ ಹೋಗಿದ್ದಿ ತಗೋ, ನಾನು ನೋಡಿಲ್ವೇ? ಅಣ್ಣನ ಮದುವೆ ದಿನನೇ ಕುಡ್ಕೊಂಬಿಟ್ಟಿದ್ದೆ. ಅಲ್ಕಂಡ್ಲ ಸೀನಪ್ಪ, ನಾನು ನಿಂಗೆ ಹೇಳ್ತೀನಿ ಅಂತವ ಬೇಜಾರು ಮಾಡ್ಕೋಬೇಡ ನೀನು. ಕುಡಿಯೋದು ಇಲ್ಲದೆ ಇರುತ್ತೆ, ಜೀವನ ಎಲ್ಲವ ಕುಡಿತೀಯ. ಇಂಥ ಫಂಕ್ಷನ್ಗಳು ಅದು ಇದು ಆದಾಗ ಹೋಗಿ ಅವ್ರಿಗೂ ಒಂದಿಟ್ಟು ಸಹಾಯ ಮಾಡ್ಬೇಕಂಡ್ಲ. ಈಗ ನಿಮ್ಮ ಅಣ್ಣಂಗೆ ನೀನು ಹೋಗಿ ಒಂದಿಟ್ಟು ಓಡಾಡಿದ್ದಿದ್ರೆ ಎಷ್ಟು ಖುಷಿ ಇರೋದು. ನನ್ನ ತಮ್ಮ ಬಂದ ಕಣಪ್ಪ, ಪರವಾಗಿಲ್ಲ ಓಡಾಡ್ದ ಅಂತವ. ಅಯ್ಯೋ, ಏನು ಗಂಡ್ಸಂತಿದ್ಯಾ ಏನು, ಹೋಗಪ್ಪ, ಬರೀ ಕುಡ್ಕೊಂಡು ಕುಡ್ಕೊಂಡು ಓಡಾಡೋದೇ ನಿಂದಾಯ್ತು. ಅಲ್ಲ, ಒಂದಿಟ್ಟು ಮನೆ ಕೆಲಸನೂ ಮಾಡ್ಬೇಕಂಡ್ಲ. ನೀನೇನು ಕುಡಿಬೇಡ ಅಂತ ಹೇಳ್ತಿಲ್ಲ, ನಿನ್ನ ಇಷ್ಟ, ಹೆಂಗಾದ್ರೂ ಕುಡ್ಕೊ. ಇಂಥವೇನಾದರೂ ಇದ್ದಾಗ ಹೋಗ್ಬೇಕು, ಮಾಡಬೇಕು, ಎಲ್ಲರ ಜೊತೆ ಬೆರಿಬೇಕು. ಅಲ್ಲೂ ಏನು ಕುಡಿಯೋಕೆ ಕೊಡ್ಸೋಕ್ಕಿಲ್ಲ ಅಂತಿದ್ನ ನಿಮ್ಮ ಅಣ್ಣ? ಅಲ್ಲೂ ಕೊಡಿಸ್ತಿದ್ದ ತಾನೇ ನಿನಗೆ? ಹೋಗಿದ್ರೆ ಏನಾಗಿರೋದು ನಿನಗೆ?
ಗೌಡ್ರೆ, ಏನೂ ಇಲ್ಲ ಗೌಡ್ರೆ. ಆಯಿತು, ಇವತ್ತಿಂದ ನೀವು ಹೇಳಿದಿರಲ್ಲ, ಇನ್ನು ಮುಂದೆ ನಾನು ಎಲ್ಲ ಕೆಲಸನೂ ಮಾಡ್ತೀನಿ ಗೌಡ್ರೆ. ಮನೇಲಿ ಏನಾದರೂ ಫಂಕ್ಷನ್ ಆದ್ರೂ ನಾನು ಎಲ್ಲನೂ ನೋಡ್ಕೊತೀನಿ ಗೌಡ್ರೆ. Thank you for your advice ಗೌಡ್ರೆ. ನಾನು ಎಲ್ಲನೂ ಮಾಡ್ತೀನಿ. ಇವತ್ತಿಂದ ನೋಡ್ತಾ ಇರಿ, ನೀವು ನಿಮ್ಮ ಹೊಸ ಸೀನಪ್ಪನ ನೋಡ್ದಂಗೆ ಆಗುತ್ತೆ ಗೌಡ್ರೆ. ಹಂಗೆ ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ ಗೌಡ್ರೆ.
ಹ್ಞೂ ಕಣಪ್ಪ, ನೀನೊಂದು ಮಾಡಕ್ ಬಿಟ್ರೆ ಚೆನ್ನಾಗಿ ಮಾಡ್ತೀಯ ಕೆಲ್ಸನ. ಅದೆಲ್ಲ ಬಿಡು. ಲೇ ಸೀನಪ್ಪ, ಏ ನಮ್ಮ ಊರ್ತವೇನವ ಯಾರೋ ಚಾಕ್ನ ಅಂಗಡಿ ಏನೋ ಓಪನ್ ಮಾಡೋರೆ ಅಂತ ಹೇಳಿದ್ರು ಕಣ್ಲ. ಅದೇಯಾ ನೀನು ಬಾರ್ಗೆ ಹೋಗ್ತೀಯಲ್ಲ ಲೇ, ಅಲ್ಲೇ, ಅಲ್ಲೇ ಪಕ್ಕದಲ್ಲೇನೋ ಚಾಕ್ನ ಅಂಗಡಿ ಯಾರೋ ತೆಗ್ದವ್ರಂತೆ. ಏ, ಇನ್ನು ನಮ್ಮ ಬೀರಪ್ಪ ಬೀರಪ್ಪ ಅವನಲ್ಲ, ಅವ್ನ ಮಗನೇ ಏನೋ ಅಂತ ಅಂದ್ರು ಕಣ್ರಲ್ಲ. ನಾನು ಹೋಗೋಣ ಅಂತವಾ ಅವತ್ತಿಂದವಾ ಕಾಯ್ತಾ ಇದ್ದೀನಿ. ಏನು ಮಾಡೋದು? ಹೋಗೋಣ ಅಂತ ಅಂದರೆ ಅಲ್ಲಿ ಬರೀ ಕುಡುಕ್ರೆ ಇರ್ತಾರೆ. ಆಮೇಲೆ ಇದೇನಪ್ಪ ಗೌಡ್ರು ಕುಡಿಯಕ್ಕೆ ಬಂದಿದ್ರು ಏನೋ ಅಂತವ ಸುಮ್ಮನೆ ಏನೇನೋ ಇಲ್ದಿದ್ದೆಲ್ಲ ಮಾತಾಡ್ತಾರೆ. ಆಮೇಲೆ ನಮ್ಮ ಹೆಂಗಸ್ರಿಗೆ ಹೋಗಿ ಹೇಳ್ತಾರೆ ಕುಡಿಯಕ್ಕೆ ಬಂದಿದ್ರು ಅಂತವ. ಆಮೇಲೆ ಅವಳು ಬೇರೆ ಬೈಯಕ್ಕೆ ಶುರು ಮಾಡ್ಕೊಂತಾಳೆ. ಈ ಹಾರ್ಟ್ ಪ್ರಾಬ್ಲಮ್ ಬೇರೆ ಐತಲ್ಲಪ್ಪ ನನಗೆ. ಹಾರ್ಟ್ ಪ್ರಾಬ್ಲಮ್ ಇರೋದಕ್ಕೆ ಮಟನ್ ತಿನ್ನಬಾರ್ದು ಅಂತ ಹೇಳವ್ರಿ. ಇನ್ನು ಚಾಕ್ನ ಅಂಗಡಿ ತ ಹೋಗಿದ್ದೆ ಅಂತಂದರೆ ಇನ್ನು ಕೇಳಂಗೆ ಇಲ್ಲ. ಆಮೇಲೆ ಮಟನ್ ಎಲ್ಲ ತಿನ್ಕೊಂಬಂದಿದ್ದೀರಿ ಹಂಗೆ ಹಿಂಗೆ ಅಂತ ಜಗಳ ಆಡ್ತಾಳೆ. ಜಗಳ ಆಡೋಕೆ ಶುರು ಮಾಡಿದ್ರೆ ನಿಲ್ಸೋದಿಲ್ಲ ಅವಳು. ಅದಕ್ಕೆ ಅತ್ತಾಗ ನಾನು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಸರಿಯಾದ ಸಮಯಕ್ಕೆ ನೀನು ಸಿಕ್ದೆ ನೋಡು. ಏ ನಡಿಲ್ಲ ಸೀನಪ್ಪ, ನಾವಿಬ್ರು ಹೋಗೋಣ ಒಂದಿಟ್ಟು. ಅದೇನು ಚಾಕ್ನ ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಅಂತೆಲ್ಲ ನೋಡ್ಕೊಂಡು ಚೆನ್ನಾಗಿದ್ರೆ ನಿಂಗೊಂದು ಪ್ಲೇಟ್ ನಂಗೊಂದು ಪ್ಲೇಟ್ ತಿನ್ಕೊಂಡು ಬರೋಣ. ಯಾರಾದರೂ ಕೇಳಿದ್ರೆ ಏ ಸೀನಪ್ಪ ತಿನ್ನಕ್ಕೆ ಕೇಳ್ದಾಗ ಕೊಡಿಸ್ದೆ ಅಂತ ಹೇಳ್ತೀನಿ. ನೀನು ಹಂಗೆ ಹೇಳ್ಬೇಕು. ಆಮೇಲೆ ಯಾರಾದ್ರು ಜನ ಬಂದು ಕೇಳಿದ್ರೆ ಆಮೇಲೆ ಇಲ್ಲ ಗೌಡ್ರು ತಿಂತವ್ರೆ ಅಂತ ಹೇಳ್ಬಿಟ್ಟು ಆಮೇಲೆ ಅಯ್ಯೋ ಇಂಥ ಸುದ್ದಿಗಳಂತೂ ನನ್ನ ಹೆಂಡ್ತಿಗೆ ಬೇಗ ಹೋಗ್ಬಿಡ್ತಾವೆ ಕಣಪ್ಪ. ಅದಕ್ಕೆ ಏನಿಲ್ಲ, ಸೀನಪ್ಪ ತಿಂತ ಇದ್ದ ನಾನು ಕೂತಿದ್ದೆ ಅಂತ ಹೇಳ್ತೀನಿ. ಆಯ್ತಾ, ನಡಿ ನೋಡ್ಕೊಬರೋಣ ಅದು ಹೆಂಗೈತಿ ಏನು ಅಂತವ ಚಾಕ್ನ ಅಂಗಡಿ ಅಂತ ಮಾಡೋರಂತೆ.
ಹ್ಞೂ ಕಣ್ಗೌಡ್ರೆ, ಚಾಕ್ನ ಅಂಗಡಿ ಮಾಡೋರೆ. ಆ ನಮ್ಮ ಬೀರಪ್ಪನ ಮಗ ಕುಮಾರ ಅವನಲ್ಲ, ಅವನು ಯಾಕಂಡ್ ಗೌಡ್ರಿ ಮಾಡಿರೋದು. ಹಾಂ, ಬೋ ಚೆನ್ನಾಗಿ ಮಾಡ್ತಾನೆ. ಆದರೆ ಏನಂದರೆ ರೇಟ್ ಹೊಸಿ ಜಾಸ್ತಿ ಕಣ್ಗೌಡ್ರಿ. 300 ರೂಪಾಯಿ ಹೇಳ್ತಾನೆ ಕಣ್ರಿ. ಹಾಂ, 300 ಗ್ರಾಮು 300 ರೂಪಾಯಿ, 250 ಗ್ರಾಮ್ ಅಂದರೆ 250 ರೂಪಾಯಿ ಅಂತಾನೆ. ಎಷ್ಟು ಗ್ರಾಮು ಅಷ್ಟು ರೂಪಾಯಿ, 1000 ರೂಪಾಯಿ ಅಂತಾನೆ ಗೌಡ್ರಿ. ಕೆಜಿ 1000 ರೂಪಾಯಿ ಅಂತಾನೆ. ಅಲ್ಲ, ಮಟನೇ ಕೆಜಿ 1000 ರೂಪಾಯಿ ಆಗಿಲ್ಲ, ಈ ನನ್ನ ಮಗ ಚಾಕ್ನಕ್ಕೆ ಕೆಜಿ 1000 ರೂಪಾಯಿ ಅಂತಾನಲ್ಲ ಗೌಡ್ರಿ. ಅದಕ್ಕೆ ನಂಗೆ ಒಂದಿನ ಅಂತ ಕೋಪ ಬಂದು, ಹೋಗಲೇ ನಿನ್ನ ಚಾಕ್ನ ನೀನೇ ತಿನ್ಕೊ ಅಂತವ ಹೋಗಿದ್ಬಿಟ್ಟು ಬಂದಿದ್ದೆ ಕಣ್ ಗೌಡ್ರಿ. ಅಷ್ಟೊಂದು ರೇಟ್ ಮಾಡಿದ್ರೆ ಇಲ್ಲಿ ಯಾರು ತಿಂತಾರೆ ಗೌಡ್ರಿ? ನಮ್ಮ ಹಳ್ಳಿಗಳ ಕಡೆ ಮಾಡ್ಬೇಕಾದ್ರೆ ಒಂದಿಟ್ಟು ನೋಡ್ಕೊಂಡು ಮಾಡ್ಕೊಂಡು ಮಾಡ್ಬೇಕು ಗೌಡ್ರಿ. ಇವನು ಹಂಗಲ್ಲ, 1000 ರೂಪಾಯಿ ಇಟ್ಕೊಂಡು ಕೂತೋನಿ. 1000 ರೂಪಾಯಿ ಕೊಟ್ಟು ನಾನು ಅದನ್ನು ತಿನ್ನೋ ಬದಲು ಎಷ್ಟೋ ದಿನ ಎಣ್ಣೆ ಕುಡಿಬೋದಲ್ಲ ಗೌಡ್ರಿ. ಅದಕ್ಕೆ ನಾನು ಅವತ್ತು ಬೈದು ಸುಮ್ಮನೆ ಬಂದ್ಬಿಟ್ಟೆ ಅತ್ತಾಗ ನಾನು.
ಹೌದನ್ಲ, ಆ ಪಾಟಿ ರೇಟ್ ಮಡ್ಗವ್ನ? ಏ, ರೇಟ್ ಮಡ್ಗವ್ನೆ ಅಂದ್ರೆ ಚೆನ್ನಾಗಿರ್ತದೇನೋ ಕಣ್ಲ. ಸುಮ್ ಸುಮ್ಮನೆ ಮಡ್ಗನ ಅವನು? ಏ, ಮುಂಚೆನೂ ಅವ್ನು ಕಬಾಬ್ ಅಂಗಡಿ ಎಲ್ಲ ಇಟ್ಕೊಂಡಿರ್ಲಿಲ್ವೇ? 100 ರೂಪಾಯಿ ಮಾಮೂಲಿ 100 ಗ್ರಾಮ್ 200 ಗ್ರಾಮ್ ಹಂಗೆ ಕೊಡೋನು. ಇದೇನೋ ಹೊಸ್ದಾಗಿ ಕಣಲೇ, ನಾನು ಒಂದ್ಕಿತ ಬೆಂಗ್ಳೂರ್ಗೆ ಹೋಗಿದ್ನಲ್ಲ, ಆಗ ನಮ್ಮ ಅಳಿಮಯ್ಯ ಕೊಡ್ಸಿದ್ರು. ಹಾಂ, ಚಾಕ್ಣ ಅಂದ್ರೆ ಏನೇನು ಮಾಡ್ತಾರೆ ಗೊತ್ತೇ? ಈ ಲಿವರು, ಗುಂಡ್ಕಾಯಿ, ಆಮೇಲೆ ಈರಿ ಅವನ್ನೆಲ್ಲವ ಎಷ್ಟೆಷ್ಟು ಬೇಕು ಅಂತ ಕೇಳ್ತಾರೆ. ಅದನ್ನೆಲ್ಲವ ಹಾಕಿ ಸುಟ್ಟು, ಅದೇನೋ ಮಸಾಲೆ ಎಲ್ಲ ಹಾಕಿ ಸುಡ್ತಾರೆ ಕಣ್ಲಿ. ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ ಮಾಡೋಕ್ಕೆ. ನೀನು ನೋಡಿಲ್ಲ, ಅದಕ್ಕೆ ಹಿಂಗೆ ಹೇಳ್ತಾ ಇದೀಯ. ಅದಕ್ಕೆ ಜಾಸ್ತಿ ತಗೋತಾನಪ್ಪ ಅವನು. ನೀನು ಜಾಸ್ತಿ ದುಡ್ಡು ತಗೋತಾನೆ ಅಂತ ಅಂದ್ರೆ ಏನು ಮಾಡೋಕ್ಕಾಗುತ್ತೆ? ಮಾಡೋದು ಬೇಡವಾ ಹುಡುಗ ಪಾಪ? ಆ ಕಬಾಬ್ ಹಂಗೆ ನಿನಗೆ 50 ರೂಪಾಯಿ 100 ರೂಪಾಯಿ ಕೊಟ್ಬಿಟ್ರೆ ಅದ್ರ ಬೆಲೆ ಎಲ್ಲಿರ್ತದೆ? ಏ, ಬೆಂಗ್ಳೂರ್ನಾಗ ಮಾತ್ರವೇ ಇದು ಮಾಡ್ತಾ ಇದ್ದಿದ್ದು. ಬೆಂಗಳೂರು ಈಗೀಗ ಮೈಸೂರಿಗೂ ಬಂದೈತಿ. ಅಂಥದ್ರಾಗೆ ನಮ್ಮ ಹಳ್ಳಿಲಿ ಮಾಡ್ತಾವನೆ ವೈದ. ಅದು ಹೆಂಗೆ ಮಾಡ್ತಾವನೆ ಏನು ಅಂತ ಬಾ ನೋಡ್ಬೇಕಂಡ್ಲ. ಅವನು ಬೆಂಗಳೂರಿಂದ ಬೇರೆ ಬಂದಿದ್ದ ನೋಡು, ಎಲ್ಲ ಅಲ್ಲಿಂದ ವಾ ಕಲ್ತ್ಕೊ ಬಂದವನೆ. ಕಲ್ತ್ಕೊ ಬಂದು ಹೊಸ್ದಾಗಿ ಅಂಗಡಿ ಇಟ್ಟಿರೋದು ಇವನು ಇಲ್ಲಿ. ಹಾಂ. ಏ, ಆಮೇಕೆ ಇವನು ಒಳ್ಳೆ ಜಾಗದಲ್ಲಿ ಇಟ್ಟನ್ ಕಣಲ್ಲ. ನಮ್ಮ ಮುಳಿಯಾರ್ ನೋಡಾಗೆ ಮಾಡಿದ್ರಂತವ ಎಂಥ ಅಂಗಡಿ ಮಡಗಿದ್ರೂ ಅದಂತುವೆ ಲಾಸೇ ಆಗಕ್ಕಿಲ್ಲ ಬಿಡು. ಯಾಕಂದ್ರೆ ಈ ಲಾರಿಗಳೆಲ್ಲ ಓಡಾಡ್ತಿರ್ತಾವೆ ನೋಡು, ಲಾರಿ ಡ್ರೈವರ್ಗಳೆಲ್ಲವ ನಿಲ್ಸಿ ನಿಲ್ಸಿ ತಿಂದು ಹೋಯ್ತಾರೆ. ನೀನು 100 ರೂಪಾಯಿ ಆದರೂ ಮಡಗು, 500 ರೂಪಾಯಿ ಆದರೂ ಮಡಗು, ಆದ್ರೂ ರುಚಿ ಚೆನ್ನಾಗಿದ್ರೆ ತಿಂದು ಹೋಯ್ತಾರೆ ಎಲ್ಲ ಜನ. ಹಾಂ, ಅದಕ್ಕೆ ಅವ್ನು ಪಿಲಾನ್ ಮಾಡಿ ಆ ರೋಡಲ್ಲಿ ಇಟ್ಟಿರೋದು ನೋಡು. ಬೋ ಬುದ್ಧಿವಂತ ಕಣ್ಲೆ ಅವನು. ಮುಂಚೆನೂ 6ನೇ ಕ್ಲಾಸ್ 7ನೇ ಕ್ಲಾಸಲ್ಲಿ ಅವನು ಡಾಬಾಗೆಲ್ಲ ಹೋಯ್ತಾ ಇದ್ದ ಕೆಲಸ ಮಾಡೋಕ್ಕೆ. ಈ ಸಪ್ಲೈಯರ್ ಕೆಲಸ ಮಾಡ್ತಾರೆ ನೋಡು. ಇಲ್ಲಾಂದರೆ ಅವ್ರ ಮನೇಲಿ ಅಷ್ಟೊಂದು ಬಡತನ ಇತ್ತು. ಹೆಂಗೆ ಉದ್ಧಾರ ಆಗ್ತಿದ್ರು ಹೇಳು? ಈಗ ಮನೆ ಕಟ್ಟಿಸ್ಕೊಂಡವ್ರೆ. ಮುಂದಿನ ವಾರ ಏನೋ ಕಾರ್ ಬೇರೆ ತೊತ್ತೀವಿ ಅಂತಿದ್ರು ಕಣಲ್ಲ. ಅಯ್ಯೋ, ಏನೇನು ಕೇಳ್ತೀಯ ಅವ್ರ ಸೋಕಿಯ. ಹಾಂ, ಇಬ್ಬರು ಮಕ್ಕಳು ಪರವಾಗಿಲ್ಲ ಕಣ್ಲ. ಒಬ್ಬ ಇದಕ್ಕೆ ಹೋಯ್ತಾನೆ, ಗ್ಯಾಸ್ ಸಿಲಿಂಡ್ರು ಏಜೆನ್ಸಿಗೆ ಹೋಯ್ತಾನೆ. ಇವ್ನು ಹಿಂಗೆ ಅಂಗಡಿ ಮಾಡಿಕೊಂಡವನೆ. ಇಬ್ಬರೂ ಪರವಾಗಿಲ್ಲ, ಚೆನ್ನಾಗಿ ದುಡಿತವ್ರೆ. ಹೆಂಗೋ ಬುದ್ಧಿವಂತರಾಗೋದ್ರು ಕಣಪ್ಪ ಮಕ್ಕಳೆಲ್ಲವ.
ಹೌದೇನು ಗೌಡ್ರೆ, ಇಷ್ಟೆಲ್ಲ ಐತೆ ಚಾಕ್ಣ ಅಂದರೆ? ನನಗಂತೂ ಏನೂ ಗೊತ್ತಿರಲಿಲ್ಲ ಬುಡಿ ಗೌಡ್ರೆ. ನಾನು ಏನೋ ಹಿಂಗೆ ಬೆಂಕಿಲಿ ಸುಟ್ಟು ಕೊಡ್ತಾನೆ ನನ್ನ ಮಗ, ಅದಕ್ಕೆ 300-400 ರೂಪಾಯಿ ಕೊಡಬೇಕೇನೋ ಅಂತ ಬೈಕೊಂಡು ಹೋದೆ ಕಣ್ ಗೌಡ್ರೆ. ನನಗೇನು ಗೊತ್ತು ಅವ್ನು ಲಿವರು ಅದು ಇದು ಎಲ್ಲ ಹಾಕ್ತಾನೆ ಅಂತವ. ನಾನು ಏನೋ ಮಟನ್ ಗಿಟನ್ ಪೀಸ್ ನೀ ಬೆಂಕಿಲಿ ಬೇಯ್ಸಿ ಬೇಯ್ಸಿ ಕೊಡ್ತಾವನೇನೋ ಈ ನನ್ನ ಮಗ, ಮಟನ್ಗೆ ಅಷ್ಟೊಂದು ರೇಟ್ ಇಲ್ಲಿ ಈ ನನ್ನ ಮಗ ಯಾಕೆ ಇಷ್ಟೊಂದು ಕೇಳ್ತಾವನೆ ಅಂತವ ಬೈಕೊಂಡು ಹೋದೆ ಕಣ್ಗೌಡ್ರಿ. ಹಾಂ, ಅಲ್ಲಿ ಕಣ್ಗೌಡ್ರೆ, ಈ ಬೋಟಿ ಗೀಟಿ ಎಲ್ಲ ಹಾಕ್ತಾರೆ ಅದಕ್ಕೆ? ಹಾಂ, ಬೋಟಿನೂ ಪೀಸ್ ಮಾಡಿ ಹಾಕ್ತಾನೆ ಏನು?
ಏ, ಇಲ್ಲಿ ಇಲ್ಲಿ ಕಣ್ಲಿ, ಬೋಟಿ ಎಲ್ಲ ಹಾಕಕ್ಕಿಲ್ಲ. ಈರಿ, ಗುಂಡ್ಕಾಯಿ ಅಂಥವೆಲ್ಲ ಹಾಕ್ತಲ್ ಕಣ್ಣ. ಆಮೇಲೆ ಲಿವರು, ಇಂಥವೆಲ್ಲವ ಹಾಕ್ತಾನೆ. ಥೋ, ಅದೆಲ್ಲ ಹಾಕಕ್ಕಿಲ್ಲ ಕಣ್ಲಲ್ಲಿ. ಬೋಟಿ ಹಾಕಿದ್ರೆ ಸುಟ್ಟೋಗಕ್ಕಿಲ್ವಿ? ಹಾಂ.
ಹೌದೇನು ಗೌಡ್ರಿ? ಓಕೆ ಗೌಡ್ರೆ, ಇವತ್ತು ನೋಡೇ ಬಿಡೋಣ ಅದೇನು ಚಾಕ್ಣ ಅಂತ ಮಾಡ್ತಾನೆ ಅಂತವ. ಬನ್ನಿ ಗೌಡ್ರಿ, let's have a look. ಹೋಗೋಣ ಬನ್ನಿ, ನಾವು ನೋಡ್ಕೊಂಡು ಬರೋಣ ಅದು ಏನು ಮಾಡವನೆ ಅಂತ. ಹಂಗೆ ಒಂದೊಂದು ಪ್ಲೇಟ್ ನೀವು ಕೊಡ್ಸಿದ್ರೆ ಎಷ್ಟು, ನಾನು ತಿನ್ನೋದು ಹೆಚ್ಚ ಅಂತ ತಿನ್ಕೊಂಡು ಬಂದ್ಬಿಡೋಣ. ನಿಮ್ಗೊಂದು ಪ್ಲೇಟು, ನನಗೊಂದು ಪ್ಲೇಟು ಗೌಡ್ರೆ.
ಹ್ಞೂ, ಸರಿ ಕಣ್, ನಡಿಯಪ್ಪ, ಆಯಿತು, ತಿನ್ಕೊ ಬರೋಣ. ಆದರೆ ಯಾರಾದರೂ ಕೇಳಿದ್ರೆ ಮಾತ್ರವ ನನ್ನ ಹೆಸ್ರು ಹೇಳಂಗಿಲ್ಲ. ನೀನು ತಿಂತಿದ್ದೆ, ನಾನು ಕೊಡಿಸ್ತಿದ್ದೆ ಅಂತ ಹೇಳ್ಬೇಕು ಅಷ್ಟೇ, ಏನು?
ಓಕೆ ಗೌಡ್ರೆ, okay, you don't worry ಗೌಡ್ರೆ, I will manage everything. ಗೌಡ್ರೆ, ನೋಡ್ಕೊಳ್ಳಿ ಚಂದಾಗೆ. ಇದೇ ಗೌಡ್ರೆ ಚಾಕ್ಣ ಅಂಗಡಿ ಅಂದರೆ ಇದೇಯ ನೋಡಿ ಗೌಡ್ರೆ.
ಹಾಂ, ನಡಿ ನಡಿಲ ಸೀನಪ್ಪ, ನಡಿಲೇ. ಚೆನ್ನಾಗಿ ಮಾಡ್ತಾವ್ನ್ ಕಣ್ಲ. ಹಿಂಗೆಲ್ಲ ದೊಡ್ಡ ದೊಡ್ಡ ಇದಿಟ್ಕೊಂಡು ಬೆಂಕಿ ಹಾಕೊಂಡು ನನ್ನ ಮಗ. ಪರವಾಗಿಲ್ಲ ಕಣ್ಲ. ನಾನು ಅದು ಏನು ಮಾಡ್ತಾವನು ಏನೋ ಈ ನನ್ನ ಮಗ, ಬೆಂಗ್ಳೂರ್ನಾಗ ಅಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ರಲ್ಲ ಅಂತಿದ್ದೆ. ಇಲ್ಲುವೇ ಚೆನ್ನಾಗಿ ಹಿಂಗೆಲ್ಲ ದೊಡ್ಡ ದೊಡ್ಡ ನಿದ್ದೆ ಇಟ್ಕೊಂಡವನೆ ಕಾವ್ಲಿನಿಯ. ಚೆನ್ನಾಗಿ ಮಾಡ್ತಾನಂಗಾರೆ ನಡಿ ನೋಡೋಣ.
ಓ ಗೌಡ್ರೆ, ಚೆನ್ನಾಗಿದ್ದೀರಾ? ಹಾಂ, ಏನು ಗೌಡ್ರೆ, ನಮ್ಮ ಅಂಗಡಿ ತೊಗೊಂಬಂದ್ಬಿಟ್ಟಿದ್ದೀರಿ. ಎಷ್ಟೊಂದು ದಿನ ಆಯ್ತು ಗೌಡ್ರೆ ನಮ್ಮ ಕಡೆಗೆ ಬಂದು. ಅಲ್ಲ ಕಣ್ ಗೌಡ್ರೆ, ಒಂದು 2-3 ತಿಂಗಳಾಯ್ತು ನಾನು ಆಗಲೇ ಚಾಕ್ನ ಅಂಗಡಿ ಓಪನ್ ಮಾಡಿ. ನಿಮ್ಮ ಸುದ್ದಿನೇ ಇಲ್ಲ. ನಾನು ಆದ್ರೂ ಅಂದ್ಕೊಂಡೆ ಗೌಡ್ರು ಬರಬೇಕಿತ್ತಲ್ಲ ಅಂತ ಅಂದ್ರು ಏನೋ ಕಾಣ್ತಾ ಇಲ್ವಲ್ಲ ಅನ್ಕೊಂಡು ಸುಮ್ಮನಾದೆ ಕಣ್ ಗೌಡ್ರೆ. ಚೆನ್ನಾಗಿದ್ದೀರೇನು ಗೌಡ್ರೆ?
ಅಲ್ಲ ಕಣ್ಲ, ಕುಮಾರ, ನೀನು ಅಂಗಡಿ ಹಾಕ್ತಾ ಇದೀಯ ಅಂತವ ನನ್ಗೇನು ಕನ್ಸು ಬಿದ್ದಿರ್ತದೆ? ಅಲ್ಲ, ಅಂಗಡಿ ಓಪನಿಂಗ್ ಆದರೂ ಹೇಳಿದಿದ್ರೆ ಗೊತ್ತಿರೋದಪ್ಪ, ಅಂಗಡಿ ಹಾಕ್ತಾ ಇದೀವಿ, ಹೋಗ್ಬೇಕು ಬರಬೇಕು ಅಂತವ. ನೀನು ಏನು ಹೇಳ್ದಂಗೆ ಹಿಂಗೆ ಒಬ್ಬನೇ ಅಂಗಡಿ ಹಾಕೊಂಡಿದ್ರೆ ನಂಗೇನು ಗೊತ್ತಾದದು? ಬರ್ಲಿಲ್ಲ ಅಂತ ಬೇರೆ ಹೇಳ್ತಾ ಇದೀಯಪ್ಪ. 2-3 ತಿಂಗಳಲ್ಲಿ ಇವಾಗಲೇ ಗೊತ್ತಾಗಿದ್ದು ನನಗೆ ನೀನು ಚಾಕ್ನ ಅಂಗಡಿ ಹಾಕಿದ್ಯ ಅಂತವ. ಯಾರು ಹೇಳಿದ್ರು ಕುಮಾರ ಚಾಕ್ನ ಅಂಗಡಿ ಹಾಕೋನೆ ಅಂತ. ಅದಕ್ಕೆ ಹೆಂಗೈತಿ ಏನು ಅಂತವ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಏನು ಚೆನ್ನಾಗಿ ಮಾಡ್ತಿದ್ಯಾ? ವ್ಯಾಪಾರ ಎಲ್ಲ ಚೆನ್ನಾಗಿ ಆಗ್ತೈತಾ?
ಹ್ಞೂ ಕಣ್ ಗೌಡ್ರೆ, ಎಲ್ಲವ ಚೆಂದಾಗಿ ಆಗ್ತೈತಿ. ಏನಂದರೆ ಗೌಡ್ರೆ, ಈ ಲಾರಿಯವರು ಅವ್ರು ಇವ್ರು ಬರ್ತಾರಲ್ಲ ಗೌಡ್ರೆ, ಅವ್ರಿಗೆಲ್ಲವ ಅಲ್ಲಿ ಹಿಂದಗಡೆ ನೋಡ್ರಿ ಹೋಟ್ಲ್ ಐತೆ ಅಲ್ಲಿ, ಅಲ್ಲುವೇ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀನಿ. ಬಿರಿಯಾನಿ, ಗೀ ರೈಸು ಅವೆಲ್ಲವ ಸಿಗ್ತದೆ ಗೌಡ್ರೆ. ಲಿವರ್ ಫ್ರೈ, ಚಿಕನ್ ಫ್ರೈ, ಇನ್ನೇನೇನು ಬೇಕು ಎಲ್ಲ ಸಿಗುತ್ತೆ. ಎಲ್ಲ ನಮ್ಮ ಹುಡುಗನ ಇಟ್ಟಿದ್ದೀನಿ ಅಲ್ಲಿ. ನಮ್ಮ ಹುಡುಗ ಎಲ್ಲ ಮಾಡಿ ಮಾಡಿಕೊಡ್ತಾನೆ. ನಾನೇನಂದರೆ ಬರೀ ಚಾಕ್ನ ಗೌಡ್ರೆ. ಚಾಕ್ನ ಬಿಟ್ಟು ಬೇರೆ ಇನ್ನೇನು ಮಾಡೋಕೆ ಹೋಗಲ್ಲ ನಾನು. ಯಾಕೆಂದ್ರೆ ಇಲ್ಲಿಯ ಟೈಮ್ ಆಗೋಯ್ತದ ಕಣ್ ಗೌಡ್ರೆ. ಅದಕ್ಕೆ ನಾನು ಚಾಕ್ನ ಮಾಡ್ಕೊಂತೀನಿ, ಅವನು ಮಿಕ್ಕಿದ್ದೆಲ್ಲವ ಬಡ್ಸ್ ಬಡ್ಸ್ ಕೊಡ್ತಾನೆ ಯಾರಾದ್ರು ಬಂದರೆ. ಹಂಗಾಗಿ ಚೆನ್ನಾಗಿ ಓಡ್ತೈತೆ ಕಣ್ ಗೌಡ್ರೆ. ಬರೀ ಚಾಕ್ನ ಇಟ್ಕೊಂಡಿದ್ರೆ ಓಡ್ತಿರ್ಲಿಲ್ಲ. ಇಲ್ಲಿ ಜನಗಳಿಗೆ ಬೇರೆ ಗೊತ್ತಿಲ್ಲ ಚಾಕ್ನ ಏನು ಎಂತು ಅಂತವೆಲ್ಲ ಬೇರೆ. ಅದಕ್ಕೆ ಯಾರು ಬರ್ತಿರ್ಲಿಲ್ಲ ಜಾಸ್ತಿ ಜನ. ಅದಕ್ಕೆ ಆ ಥರನೂ ನೋಡೋಣ ಅಂತವ ಬಿರಿಯಾನಿ ಗಿರಿಯಾನಿ ಎಲ್ಲ ಮಾಡಿ ನೋಡಿದೆ. ಅದೇ ಓಡ್ತು ಚೆನ್ನಾಗಿ. ಅದಕ್ಕೆ ಅದ್ರ ಜೊತೆಗೆ ಇದನ್ನ ಅಂತ ಇಟ್ಕೊಂಡಿದ್ದೀನಿ ಕಣ್ ಗೌಡ್ರೆ.
ಒಳ್ಳೇದಾಯ್ತು, ಒಳ್ಳೇದಾಯ್ತು ಬಿಡಪ್ಪ. ಹೆಂಗುವ ನಮ್ಮ ಚಾಕ್ನ ಬೆಂಗಳೂರಲ್ಲಿ ಇದ್ದಿದ್ನ ಇಲ್ಲಿಗೆ ತಂದ್ಬಿಟ್ಟಿದ್ದೀನಿ ನೋಡಿ ನೀನು. ಪರವಾಗಿಲ್ಲ ಕಣ್ಲಾ. ನಾವು ಬರೀ ಯಾವಾಗಲೂ ಒಂದ್ಸರಿ ಬೆಂಗ್ಳೂರಿಗೆ ಹೋದಾಗ ನಮ್ಮ ಅಳಿಯ ಮಾಡಿಸ್ಕೊಟ್ಟಿದ್ದ. ಅಲ್ಲೆಲ್ಲೋ ಒಂದು ಕಡೆ ಹೋಗಿದ್ದು, ಅಲ್ಲಿ ಮಾಡ್ತಿದ್ರು, ತಿನ್ಸಿದ್ದ. ನೋಡಿ ಮಾವ, ಚೆನ್ನಾಗಿರುತ್ತೆ ಇಲ್ಲಿ ಅಂತವ. ನನಗೂ ಇನ್ನೇನು ಗೊತ್ತು ಅದೆಲ್ಲ, ಚಾಕ್ನ ಗೀಕ್ನ ಎಲ್ಲ ಏನು ಗೊತ್ತು? ಈಗ ಏನೇನು ಹಾಕ್ತೀಯ ಹೇಳೋದಕ್ಕೆ? ಏನೇನು ಹಾಕ್ತೀಯ, ಎಷ್ಟು ರೇಟು? ಇವನೇನೋ ಸೀನಪ್ಪ ಬೇರೆ ಬೈತಾ ಇದ್ದ, ಜಾಸ್ತಿ ರೇಟ್ ಮಾಡ್ಕೊಂಡಿದ್ಯಂತೆ. ಅಲ್ ಕಣ್ಲಾ, ನೀನು ಜಾಸ್ತಿ ರೇಟ್ ಮಾಡ್ಕೊಂಡ್ರೆ ಯಾರು ಬಂದಲ್ಲ? ಇಲ್ಲಿ ಕುಡಿಯೋರು ಜಾಸ್ತಿ ಜನ ಬರ್ತಾ ಇರ್ತಾನೆಯ. ಆ ಕುಡುಕ್ರ ಹತ್ರ ಇನ್ನೆಷ್ಟು ದುಡ್ಡು ಇರ್ತದೆ? 100-200 ರೂಪಾಯಿ ಇರ್ತದಪ್ಪ. ನೀನು 500-600 ರೂಪಾಯಿ ಹೇಳಿದ್ರೆ ಎಲ್ಲಿಂದ ಮಾಡೋಕ್ಕಾಯ್ತದೆ ಹೇಳೋರು?
ಅಯ್ಯೋ ಗೌಡ್ರೆ, ಹಂಗಲ್ ಕಣ್ ಗೌಡ್ರೆ. ಈಗ ನೋಡ್ರಿ, ಇದಕ್ಕೆ ಏನೇನು ಹಾಕ್ತೀನಿ ಅಂತ ಅಂದರೆ ಈ ಲಿವರು, ಗುಂಡ್ಕಾಯಿ, ಆಮೇಲೆ ಹೀರಿ, ಆಮೇಲೆ ಚರ್ಬಿ ಗಿರ್ಬಿ ಎಲ್ಲ ಹಾಕಿ ಮಾಡ್ಬೇಕು ಕಣ್ಗೌಡ್ರೆ, ಆಯಿತಾ? ಲಿವರ್ ಕೇಳ್ದವ್ರಿಗೆ ಲಿವರೇ ಕೊಡ್ತೀನಿ, ಇಲ್ಲ ಮಿಕ್ಸ್ ಬೇಕು ಅಂದ್ರೆ ಮಿಕ್ಸ್ ಕೇಳ್ತೀನಿ, ಕೊಡ್ತೀನಿ. ಯಾವ್ದವ್ರು ಬೇಕು ಅಂತಾರೆ ಅದನ್ನೇ ಕೊಡ್ತೀನಿ ಕಣ್ಗೌಡ್ರಿ. ಆಮೇಲೆ ಮಾಡೋಕ್ಕೂ ಗೌಡ್ರೆ, ಸುಮಾರು ಒಂದು ಪ್ಲೇಟು ಚಾಕ್ನ ಮಾಡ್ಬೇಕಂದ್ರೆ ನಾನು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಆದರೂ ಬೇಕು ಕಣ್ಗೌಡ್ರಿ. ಅಷ್ಟೊತ್ತು ನಿಂತ್ಕೊಂಡು ಮಾಡ್ತೀನಿ. ಒಂದಿಟ್ಟು ದುಡ್ಡು ಬೇಡವೇನು ಗೌಡ್ರಿ? ಆಮೇಲೆ ಇವೆಲ್ಲವ ಲಿವರ್ ಗಿವರ್ ಎಲ್ಲವ ಸಿಗಕ್ಕಿಲ್ಲ ಕಣ್ಗೌಡ್ರಿ. ಪ್ಯಾಟೆಗೆ ಹೋಗಲ್ಲ, ತಿಪ್ಟೂರಲ್ಲಿ ಹೋಗಿ ಅಲ್ಲೊಂದು ಅಂಗಡಿಗೆ ಹೇಳ್ಕೊಂಡಿದ್ದೀನಿ. ಅವ್ರ ಹತ್ರ ಹೋಗಿ ತಗೊಬರ್ಬೇಕು. ಅವರು ಜಾಸ್ತಿ ರೇಟ್ ಹೇಳ್ತಾರೆ. ಯಾಕೆ ಅಂದರೆ ಬರೀ ಲಿವರ್ ಕೊಡ್ರಿ ಅಂತ ಅಂದರೆ ಕೊಡೋಕ್ಕಿಲ್ಲ, ಹಂಗಾಯ್ತದ ಕಣ್ಗೌಡ್ರಿ. ಅದಕ್ಕೆ ಅಲ್ಲೂ ನಾನು ರೇಟ್ ಕೊಟ್ಟಿರ್ತೀನಿ, ಕಷ್ಟಪಟ್ಟು ಮಾಡಿರ್ತೀನಿ. ನಾನೇನು ತೀರಾ ಜಾಸ್ತಿ ಹೇಳಿಲ್ಲ ಕಣ್ಗೌಡ್ರಿ. ಎಷ್ಟು ಗ್ರಾಮ್ ತಗೊಂತೀರಾ ಅಷ್ಟು ದುಡ್ಡು ಅಂತ ಹೇಳಿದ್ದೀನಿ. ಈಗ 100 ಗ್ರಾಮೇ ತಗೊಳ್ರಿ. 100 ಗ್ರಾಮ್ ತಗೊಂಡ್ರೆ 100 ರೂಪಾಯಿ, 200 ಗ್ರಾಮ್ ತಗೊಂಡ್ರೆ 200 ರೂಪಾಯಿ, 300 ಗ್ರಾಮ್ ತಗೊಂಡ್ರೆ 300 ರೂಪಾಯಿ. ಯಾಕಂದರೆ ಗೌಡ್ರೆ, ನನಗೂ ವರ್ಕೌಟ್ ಆಗ್ಬೇಕಲ್ವೇನು ಗೌಡ್ರಿ? ಇಲ್ಲ ಬೇಡ ಅಂತ ಅಂದೋರು, ನಮಗೆ ದುಡ್ಡಿಲ್ಲ ಕಣಪ್ಪ ಅಂದವ್ರಿಗೆ ಕಬಾಬ್ ಹಾಕಿ ಕೊಡ್ತೀನಿ ಗೌಡ್ರಿ. 100 ಗ್ರಾಮ್ ಅದು ಅಷ್ಟೇ ಆಯ್ತದೆ ಗೌಡ್ರಿ. ಬಟ್ ಇದರಲ್ಲಿ ಚಾಕ್ನದಲ್ಲಿ ಏನಂದರೆ ಗೌಡ್ರೆ, ಅಷ್ಟೊಂದು ಸಿಗಲ್ಲ, ಅಷ್ಟೊಂದು ಜಾಸ್ತಿ. ಸುಟ್ಟು ಸುಟ್ಟು ಮಾಡ್ತೀವಲ್ಲ, ಸ್ವಲ್ಪ ಸ್ವಲ್ಪ ಆಗುತ್ತೆ. ಈ ಕುಡಿಯೋರ್ಗೆ ಒಂದಿಟ್ಟು ಜಾಸ್ತಿ ಇರಬೇಕು. ಆದರೆ ಚಾಕ್ನ ಗೌಡ್ರೆ ಕುಡಿಯೋರ್ಗೆ ಮಾತ್ರ ಚೆನ್ನಾಗಿರ್ತದೆ. ಒಂದ್ಸರಿ ರುಚಿ ನೋಡ್ಕೊಂಡು ಹೋದ್ರೆ ಗೌಡ್ರೆ, ಯಾರಾದರೂ ಕುಡಿಯೋರು ಇದನ್ನಂತೂ ಬಿಡಕ್ಕಿಲ್ಲ ಕಣ್ಗೌಡ್ರಿ. 500 ಆಗಲಿ 600 ಆಗಲಿ ಬಂದು ತಗೊಂಡು ಹೋಗ್ತಾರೆ. ಅಂಥ ಕಸ್ಟಮರ್ಗಳು ಅವರೇ ಕಣ್ಗೌಡ್ರೆ, ನೀವು ನೋಡಿಲ್ಲ. ಈ ಸೀನಪ್ಪ ಮಾತ್ರ ತಗೊಂಡು ಹೋಗೋದಿಲ್ಲ, ಜಂಬ ಹೊಡಿತಾನೆ. ಅವತ್ತೊಂದಿನ ಬಂದ, ಎಷ್ಟ್ಲ ಅಂತ ಅಂದ. ನಾನು ಹೇಳ್ದೆ ಗೌಡ್ರಿ, ಹಿಂಗೆ ಹಿಂಗೆ ಅಂತವ. ಅಷ್ಟು ಹೇಳಿದ್ಕೆ ಇಷ್ಟೊಂದು ಯಾಕ್ಲ, ನಾನು ಕೊಡೋಕ್ಕಿಲ್ಲ, ಹಂಗೆ ಹಿಂಗೆ ಅಂತವ ಜಂಬ ಹೊಡ್ಕೊಂಡು ಹೋದ ಕಣ್ಗೌಡ್ರಿ. ಅಯ್ಯೋ, ನಾನು ಹೋದ್ರೋಗ್ಲಿ ಬಿಡೋತ್ತಾಗಿ, ಇನ್ನೇನು ಮಾಡೋದು ಅಂತವ ಸುಮ್ಮನಾದೆ. ಆದರೂ ಕೇಳಿದೆ ನಾನು, ಒಂದಿಟ್ಟು ಜಾಸ್ತಿನೇ ಹಾಕ್ತೀನಿ ತಗೊಂಡು ಹೋಗೋಣ ಅಂತ ಅಂದರೆ, ಇಲ್ಲ ಇಲ್ಲ, ನನಗೆ ಅಷ್ಟೊಂದು ರೇಟ್ ಆದ್ರೂ ಆಗೋಕ್ಕಿಲ್ಲ, ಹಂಗೆ ಹಿಂಗೆ ಅಂತವ ಕಿರ್ಚಾಡ್ಕೊಂಡು ಹೋದ ಕಣ್ಗೌಡ್ರಿ. ಅದಕ್ಕೆ ನಾನು ಸುಮ್ಮನಾದೆ ತೆಗಿ.
ಹೋಗ್ಲಿ ಬಿಡಪ್ಪ, ಅವನ ಹತ್ರ ಎಲ್ಲಿರ್ತದ ದುಡ್ಡು? ಒಂದಿಟ್ಟು ದುಡ್ಡು ಗಿಡಿಯಕ್ಕೆ ಹೋದ್ರೆ, ದುಡ್ಡು ಬಂದರೆ ಹೆಂಡ್ತಿ ಕೊಡ್ತಾನೆ ತಗೊಂಡೋಗಿ, ಇಲ್ಲ ಅವ್ರ ಅವ್ವನ್ ಕೊಡ್ತಾನೆ. ಮಿಕ್ಕಿದ ದುಡ್ಡಲ್ಲಿ ಇವ್ನು ಏನಾದರೂ ಒಂದಿಟ್ಟು ಕುಡ್ಕೊಂತಾನೆ. ಅಂಥದ್ರಲ್ಲಿ ನಾವು ಇಲ್ಲೆಲ್ಲ ಚಾಕ್ನ ತಿನ್ನಕ್ಕೆ ಕೊಡು ಅಂದರೆ ಎಲ್ಲ ಆಯ್ತದೆ? ಈಗ ಅದಕ್ಕೆ ಕರ್ಕೊ ಬಂದಿದ್ದೀನಿ, ನಡಿಲ ತಿನ್ ನಡಿಲ ಅಂತವ. ಯಾರಿಗೂ ಹೇಳ್ಬೇಡ ಕುಮಾರ, ಎರಡು ಪ್ಲೇಟ್ ಹಾಕು. ಯಾರು ಕೇಳಿದ್ರೆ ಒಂದೇ ಪ್ಲೇಟು ಅಂತ ಅಂತೀವಿ. ಆಯ್ತಾ? ನನ್ಗೊಂದು ಇವ್ನಿಗೊಂದು ಹಾಕು.
ಹ್ಞೂ ಸರಿ ಗೌಡ್ರೆ, ಆಯಿತು, ಮಾಡ್ತೀನಿ, ಕೂತ್ಕೊಳ್ರಿ. ಬರೀ ಲಿವರ್ ಹಾಕನೆ ಏನು ಮಿಕ್ಸ್ ಹಾಕನೆ?
ಏ, ಬರೀ ಲಿವರ್ ಚೆನ್ನಾಗಿರಲ್ಲ ಕಣ್ಲಿ, ಮಿಕ್ಸೇ ಹಾಕು. ಅದೇನೋ ಗುಂಡ್ ಕೈ ಅವು ಇವು ಹೇಳ್ದಲ್ಲ, ಎಲ್ಲದನ್ನು ಹಾಕು, ಚೆನ್ನಾಗಿರ್ತದೆ. ಚೆನ್ನಾಗಿ ರುಚಿಯಾಗಿ ಮಾಡ್ಬೇಕು ನೋಡಿ ನೀನು ಆಮೇಲೆ.
ಹೌದು ಕಣಪ್ಪ ಕುಮಾರ. ಆಮೇಲೆ ನಾನು ಅವತ್ತು ಜಗಳ ಆಡ್ಕೊಂಡು ಹೋಗಿದ್ದೆ ಅಂತವ ಎಂತಂಥದೋ ತೆಗ್ದು ಹಾಕ್ಬಿಟ್ಟು. ಆಮೇಲೆ ಗೌಡ್ರು ನನ್ನ ಜೊತೆ ಬಂದಿರೋದು. ಆಮೇಲೆ ಏನಿಲ್ಲ, ನನಗೇನಾದರೂ ಪರವಾಗಿಲ್ಲ, ನಮ್ಮ ಗೌಡ್ರಿಗೆ ಮಾತ್ರ ಏನೂ ಆಗಬಾರ್ದು. ಒಂದಿಟ್ಟು ಚರ್ಬಿ ಎಲ್ಲನೂ ಜಾಸ್ತಿನೇ ಹಾಕು. ಚೆನ್ನಾಗಿ ಹಾಕಿ ಚೆನ್ನಾಗಿ ಮಾಡ್ಬೇಕು. ಆಮೇಲೆ ನೀನು ಆಮೇಲೆ ನಮ್ಮ ಸೀನಪ್ಪ ಕುಡ್ಕಕ್ಕೆ ಗೊತ್ತಾಗಕ್ಕಿಲ್ಲ ಅಂದ್ಕೊಳ್ಬೇಡ, ಎಲ್ಲ ಗೊತ್ತಾಯ್ತದ ನನಗೆ. ರುಚಿ ಎಲ್ಲವ ಹೆಂಗಿರ್ತದೆ ಏನು ಅಂತ ನೋಡ್ಕೊಂಡು ನನ್ನ ಫ್ರೆಂಡ್ಸ್ಗಳು ಅವರಲ್ಲ, ಫ್ರೆಂಡ್ಸ್ಗಳು ಅಂದರೆ ಕುಡಿಯೋ ಫ್ರೆಂಡ್ಸ್ಗಳವರಲ್ಲ, ಅವ್ರನ್ನೆಲ್ಲವ ಕರ್ಕೊ ಬರ್ತೀನಿ ಚೆನ್ನಾಗಿದ್ರೆ. ಚೆನ್ನಾಗಿಲ್ಲ ಅಂದರೆ ಯಾರನ್ನೂ ಕರ್ಕೊಂಬರಲ್ಲ, ಎಲ್ಲರಿಗೂ ಹೇಳ್ಕೊಬತ್ತೀನಿ, ಚೆನ್ನಾಗಿಲ್ಲ ಹೋಗ್ಬಿಡ್ರಿ, ಚೆನ್ನಾಗಿಲ್ಲ ಹೋಗ್ಬಿಡ್ರಿ ಅಂತವ. ನೋಡ್ಕೊ, ಯೋಚನೆ ಮಾಡ್ಕೊ, ಏನು ಮಾಡ್ತೀಯ ಅಂತವ. ಚೆನ್ನಾಗಿ ಮಾಡ್ಕೊಂತೀಯಾ ಇಲ್ಲ ಚೆನ್ನಾಗಿ ಮಾಡ್ಕೊಡಲ್ವಾ ಅಂತ ನೀನೇ ಯೋಚನೆ ಮಾಡಿ ಮಾಡಿಕೊಡು. ಆಮೇಲೆ ನಮ್ಮ ಗೌಡ್ರಿಗೆ ಸೂಪರಾಗಿ ಮಾಡಿಕೊಡ್ಬೇಕು. ಯಾರಿಗೂ ಹೇಳಂಗಿಲ್ಲ, ನಿಮ್ಮ ಗೌಡ್ರಿಗೆ ಮಾಡಿಕೊಟ್ಟಿದ್ದೀನಿ ಅಂತ ಯಾರಿಗೂ ಹೇಳಂಗಿಲ್ಲ. ಸೂಪರಾಗಿ ಮಾಡಿಕೊಡ್ಬೇಕು ಅಷ್ಟೇ.
ಏ ಅಣ್ಣ, ಹಂಗೆಲ್ಲ ಮಾಡಕ್ಕಿಲ್ಲ ಕಣಣ್ಣ. ಏ ಸೀನಪ್ಪಣ್ಣ, ನೀನೇ ಹಿಂಗೆ ಹೇಳ್ತೀಯಲ್ಲ ಒಲೆ. ಅದುವೇ ನಾನು ಗೌಡ್ರು ತವ ಹಂಗೆಲ್ಲ ಮಾಡೋಕ್ಕಾಯ್ತದೇನು? ಓಹೋ, ಅಲ್ಲ, ಗೌಡ್ರು ತವ ಅಂತಾನೆ ಅಲ್ಲ, ನಿನ್ನ ಹತ್ರ ಆದ್ರೂ ಹಂಗೆಲ್ಲ ಮಾಡಕ್ಕಿಲ್ಲ ಕಣಣ್ಣ ನಾನು. ನನಗೆ ಕಸ್ಟಮರ್ ಮುಖ್ಯ ಕಣಣ್ಣ, ಹಂಗೆಲ್ಲ ಮಾಡಕ್ಕಿಲ್ಲ ಕಣಣ್ಣ. ಅದು ಅಲ್ದನೆಯ ನಮ್ಮೂರ್ ತವ ಮಾಡ್ಕೊಂಡು ನಾನು ನಮ್ಮೂರ್ ಜನಗಳಿಗೆ ಮೋಸ ಮಾಡಕ್ ಹೋಗ್ತೀನಿ ಅಣ್ಣ? ನನ್ಗೆ ಆ ರೇಟ್ ಬೀಳ್ತದೆ ಅಂತವ ಜಾಸ್ತಿ ರೇಟ್ ಹೇಳ್ತಾ ಇರೋದು ಕಣಣ್ಣ. ಇಲ್ಲ ಅಂದ್ರೂ ಜಾಸ್ತಿ ಏನಿಲ್ಲ. ನೀವು ಬೆಂಗಳೂರು ಮೈಸೂರು ಕಡೆ ಹೋಗಿದಾಗ ಕೇಳಿ ಎಷ್ಟೆಷ್ಟು ಇರ್ತದೆ ಅಂತವ. ಪ್ಲೇಟಿಗೆನೆ 300-400 ರೂಪಾಯಿ ಹೇಳ್ತಾರೆ ಕಣಣ್ಣ. 200 ಗ್ರಾಮ್ಗೆ 300-400 ರೂಪಾಯಿ ಹೇಳ್ತಾರೆ. ನೀವು ಕೇಳಿಲ್ವಲ್ಲ ಅಲ್ಲೆಲ್ಲ ಹೋಗಿ, ಹಂಗಾಗಿ ಗೊತ್ತಿಲ್ಲ. ಅಯ್ಯೋ, ಇಲ್ಲಿ ಊರಲ್ಲೂ ಎಷ್ಟು ಜನಕ್ಕೆ ಹಂಗೆ ಆಗೈತೆ ಕಣಣ್ಣ. ರೇಟ್ ಬೇರೆ ಗೊತ್ತಿಲ್ಲ, ಎಲ್ಲ ಬೈಕೊಂಡು ಬೈಕೊಂಡು ಹೋಗ್ತಾರೆ, ಇಷ್ಟೊಂದೇನಪ್ಪ ಇಷ್ಟೊಂದೇನಪ್ಪ ಅಂತವ. ಅವ್ರು ಯಾವತ್ತೂ ನಾನು ಮಾಡೋದು ನೋಡಿಲ್ಕೊಂಡು ನಿಂತ್ಕೊಂಡು ನೋಡಿದ್ರು, ಒಂದು ಅರ್ಧ ಗಂಟೆ ನಿಂತ್ಕೊಂಡು, ಅಯ್ಯೋ ಇಷ್ಟೊಂದು ಶ್ರಮ ಐತೇನಪ್ಪ, ಕೊಡೋಣ ತೆಗಿ ದುಡ್ಡು ಅಂತಾರೆ. ಯಾರು ನೋಡಕ್ಕಿಲ್ಲ, ಏನೋ ಬೆಂಕಿಲಿ ಸುಡ್ತಾನೆ, ಇದಕ್ಕೆ ಯಾಕೆ ಇಷ್ಟೊಂದು ದುಡ್ಡು ಕೊಡಬೇಕು ಅಂದ್ಕೊಂಡು ಹೋಯ್ತಾರೆ ಕಣಣ್ಣ. ಏನು ಮಾಡೋಣ ಹೇಳು? ನಿನ್ನಂಗೆ ಏಟೊಂದು ಜನ ಹೇಳಿ ಹೇಳಿ ಹೋದ್ರು, ಇನ್ನೇನು ಮಾಡೋಕ್ಕಾಯ್ತದೆ, ಅವ್ರಿಗೆ ಗೊತ್ತಾದಾಗ ಬರ್ತಾರೆ ಅಂತ ಸುಮ್ಮನೆ ಆದೆ ಕಣಣ್ಣ.
ಹ್ಞೂ ಹ್ಞೂ ಕಡ್ಲ ಕುಮಾರ, ನಾನುವೇ ಬೆಂಗಳೂರಿನಾಗ ನೋಡಿದ್ದೀನಿ. ಅಯ್ಯೋ, ಅರ್ಧ ಮುಕ್ಕಾಲು ಗಂಟೆ ಆಯಿತು ಒಂದು ಪ್ಲೇಟ್ ಮಾಡೋಕೆ. ಈಗ ಮಾಡ್ಗಿಡಿರೋದು ಏನಾದ್ರು ಇದ್ರೆ ಕೊಡಿಲ್ಲ ವಸಿಯ. ಒಟ್ಟು ಬೇರೆ ಚುರು ಅಂತೈತೆ, ನಿನ್ ಘಮ ಘಮ ಅಂತ ಬೇರೆ ಅನ್ನಿಸ್ತಾ ಇದೆಯಾ? ಮಾಡಿರೋದು ಯಾವ್ದಾದ್ರು ಇದ್ರೆ ಕೊಡಪ್ಪ ಒಂದು ಪ್ಲೇಟ್ ಆತಗಿ.
ಅಣ್ಣ, ಮಾಡಿರೋದು ಅಂತಂದ್ರೆ ಈಗ ತಾನೇ ಯಾರೋ ಒಬ್ರು ಆರ್ಡ್ರ್ ಹೇಳ್ಬಿಟ್ಟು ಹೋದ್ರು ಕಣಣ್ಣ. ಮಾಡಿ ಇಟ್ಟಿದ್ದೆ. ಈಗ ನೋಡಿದ್ರೆ ಇಟ್ಟೊತ್ತು ಗಂಟು ಬರಲಿಲ್ಲ. ಒಂದು ಕೆಲಸ ಮಾಡ್ರಿ, ಈ ಬಿಸಿ ಬಿಸಿದು ಮಾಡ್ತಿರತ್ತೀರ ಅವ್ರಿಗೆ ಪ್ಯಾಕ್ ಮಾಡ್ತೀನಿ. ನೀವು ತಗೊಳ್ರಿ, ತಿಂತಿರ್ರಿ. ಹೆಂಗೋ ನೀವು ಇಲ್ಲೇ ತಿನ್ನೋರಲ್ವಾ, ಬಿಸಿದು ತಿನ್ನಬೇಕು. ಅದು ಈಗ ತಾನೇ ಹಾಕಿಟ್ಟಿದ್ದೀನಿ ಕಣ, ಜಾಸ್ತಿ ಹೊತ್ತು ಆಗಿಲ್ಲ. ಆಮೇಲೆ ನೀವು ಬೇಜಾರು ಮಾಡ್ಕೊಳಂಗಿಲ್ಲ, ಈಗಲೇ ಹೇಳ್ತಾ ಇದ್ದೀನಿ ಅಣ್ಣ. ಆಮೇಲೆ ನೀವು ಬೇಜಾರು ಮಾಡ್ಕೊಳಂಗಿದ್ರೆ ಕೊಡೋಕಿಲ್ಲ ನಾನು. ಈಗ ತಾನೇ ಮಾಡಿಟ್ಟಿದ್ದೀನಿ, ಬೇಕಿದ್ರೆ ನಮ್ಮ ಹುಡ್ಗನ್ ಕೇಳ್ರಿ ಅಲ್ಲಿ. 5 ನಿಮಿಷನೂ ಆಗಿಲ್ಲ ಕಣಣ್ಣ. ಈಗ ತಾನೇ ಹಿಂಗೆ ಪ್ಲೇಟ್ಗೆ ಹಾಕಿ ಇಟ್ಟೆ, ಅಷ್ಟೊತ್ತಿಗೆ ನೀವು ಬಂದ್ರಿ. ಅವ್ರಿಗೂ ಎಷ್ಟೊತ್ತಾಯ್ತದೋ ಏನೋ ಅವ್ರು ಬರೋದು. ಈ ಬಿಸಿದು ಮಾಡ್ತಾ ಇದ್ದೀನಲ್ಲ, ಅದನ್ನ ಕೊಡ್ತೀನಿ. ನೀವು ತಗೊಳ್ರಣ. ನಾನು ಮಾಡಿಟ್ಟಿರೋದನ್ನೇ ತಿನ್ರಿ, ಚೆನ್ನಾಗೈತದು. ಆಮೇಲೆ ಜಾಸ್ತಿ ಹೊತ್ತಾಗೈತೆ ಅಂತ ಅನ್ಕೋಬೇಡ್ರಿ. ಇನ್ನೂ ಹೊಗೆ ಆಡ್ತೈತೆ, ಇನ್ನೂ ಈಗ ತಾನೇ ತೆಗ್ದಿದ್ದೀನಿ.
ಆಯಿತು ಕುಮಾರಣ್ಣ, ಓಕೆ ಓಕೆ ಕುಮಾರಣ್ಣ, ಕೊಡು ನೀನು ಫಸ್ಟು. ನಾವು ಹೆಂಗಿದ್ರು ತಿಂತೀವಿ ಅಣ್ಣ, don't worry. ಕೊಡಿಲಿ ಕೊಡಿಲಿ. ಚೆನ್ನಾಗಿರೋದು ಹಾಕೊಟ್ಟಿರ್ಬೇಕು. ಆಮೇಲೆ ನಮ್ಮ ಗೌಡ್ರು ಕೊಡಿಸ್ತಿರೋದು ಎಂತೆಂಥದ್ದು ಕೊಟ್ಟೆ ಗೌಡ್ರು ಆಮೇಲೆ ಪಂಚಾಯ್ತಿದಲ್ಲಿ ಹೇಳ್ಬಿಡ್ತಾರೆ, ಇವ್ನು ಎಂತೆಂಥದ್ದು ಕೊಡ್ತಾನೆ ಹೋಗ್ಬಿಡ್ರಿ ಅಂತವ.
ಲೋ ಸೀನಪ್ಪ, ಎಷ್ಟು ಸರಿ ಹೇಳ್ಬೇಕಲ್ಲ ನಿನಗೆ? ಚೆನ್ನಾಗಿರೋದೇ ಕಣ್ ಮಾಡಿದ್ದೀನಿ ಕಣ್, ತಕೊಳ್ಳ. ನಾನು ಎಂತೆಂಥದ್ದು ಕೊಟ್ಬಿಟ್ಟೆನಾ ಅದು ಗೌಡ್ರಿಗೆ? ಅಲ್ಲ, ನೀನು ಒಳ್ಳೆ ಹೇಳ್ತಾ ಇದೆಯಲ್ಲ, ಗೌಡ್ರಿಗೆ ಅಂತಾನೆ ಅಲ್ಲ, ಎಲ್ಲರಿಗೂ ಅಷ್ಟೇ ಚೆನ್ನಾಗಿರೋದೇ ಕೊಡೋದು. ಇಲ್ಲ ಅಂದ್ರೆ ಸುಮ್ಮ ದುಡ್ಡು ತಗೊಳಕಾಯ್ತದೇನು ನಾನು? ಚರ್ಬಿನೂ ಎಲ್ಲವ ಚೆನ್ನಾಗಿ ಹಾಕಿದ್ದೀನಿ. ಅವರು ಕೇಳಿದ್ರು ಒಂದಿಟ್ಟು ಚರ್ಬಿ ಜಾಸ್ತಿ ಹಾಕೋಣ ಅಂತವ, ಚೆನ್ನಾಗಿ ಹಾಕಿದ್ದೀನಿ ಚರ್ಬಿ ಎಲ್ಲವ. ಬಿಸಿ ಬಿಸಿ ತಿನ್ರಿ, ಚೆನ್ನಾಗಿರ್ತದೆ.
ಲೋ ಸೀನಪ್ಪ, ಸುಮ್ ನಿಂತ್ಕೊಳ್ಳ, ಯಾಕ್ಲ ಹಿಂಗಾಡಿಯ ನೀನು? ಹಾ, ಚೆನ್ನಾಗಿರೋದು ಕೊಡ್ತಾನೆ ಕಣ್, ಸುಮ್ನಿರ್ಲಲೇ. ಏನ್ ಇವತ್ತಿನ ಪರಿಚಯ ಅವ್ನು ನನಗೆ? ಹಾ, ಅವ್ರ ಅಪ್ಪನ ಕಾಲದಿಂದನೂ ಪರಿಚಯ ಕಣ್ಲಲ್ಲ, ನೀನು ಸುಮ್ನಿರ್ಲ.
ವಾಕೆ ಗೌಡ್ರೆ, ನೀವು ಹೇಳಿದ್ಮೇಲೆ ನಾನು ಚುಪ್ಪಾಗಿರ್ತೀನಿ ಗೌಡ್ರೆ, ಶಟ್ ಅಪ್, ಸೈಲೆಂಟ್ ಆಗಿರ್ತೀನಿ ಗೌಡ್ರೆ, ಏನು ಮಾತಾಡೋಕ್ಕಿಲ್ಲ. ಇಸ್ಕೊಳ್ಳಿ ಗೌಡ್ರೆ, ತಿನ್ನೋಣ, ಹೆಂಗೈತೆ ಅಂತ ನೋಡೋಣ. ಗೌಡ್ರೆ, ಮೊದಲು ನೀವು ತಿನ್ಬೇಕು ಗೌಡ್ರೆ, ನೀವು ತಿಂದರೆ ನಾನು ಚೆನ್ನಾಗಿರ್ತೀನಿ ಗೌಡ್ರೆ. ನೋಡ್ರಿ ಹೆಂಗೈತೆ ಅಂತವ.
ಓ, ಬೋ ಚೆನ್ನಾಗೈತ್ ಕಣ್ಲಾ. ಆ, ಏನ್ ಒಳ್ಳೆ ಬೆಂಕಿಲ್ ಸುಟ್ಟಿರಂಗೈತ್ ಕಣ್ಲಾ. ಯಾ, ನಮ್ಮ ಮನೆಗಳಲ್ಲೆಲ್ಲವ ಮಾಡ್ತಾರಲ್ಲ, ಆ ಮಾಮೂಲಿ ಲಿವರ ಒಂದಿಟ್ಟು ಸುಟ್ಕೊಂಡ್ ತಿಂತೀವಿ ಕಣ್ಲ ನಮ್ಮ ಮನೇಲೆಲ್ಲವ. ನನ್ನ ಹೆಂಡ್ತಿಗೆ ಇಷ್ಟ ಅಂತವ ಸುಟ್ಕೊಂಡ್ ಸುಟ್ಕೊಂಡ್ ತಿಂತೀವಿ. ಹಂಗೆ ಐತೆ, ಆದ್ರೆ ಇನ್ನೂ ರುಚಿ ಜಾಸ್ತಿ ಐತ್ ಕಣ್ಲ. ಚೆನ್ನಾಗಿ ಸುಟ್ಟವನೆ, ಆಗ್ಲಿಂದ ನಾವು ನೋಡ್ತಾ ಇಲ್ವಿ ಎಷ್ಟೊತ್ತಿನ ಸುಡ್ತವನೆ ಅಂತವ. ಓ, ಚೆನ್ನಾಗೈತ್ ಕಣ್ಲಲ್ಲಿ, ಬೆಂಕಿಲ್ ಸುಟ್ಟಿರೋದಕ್ಕೂ ಅದಕ್ಕೂ ಘಮ ಘಮ ಅಂತೈತೆ. ಹೊಟ್ಟೆಗಂತೂ ಇವತ್ತು ಆನಂದ ಕಣಪ್ಪ. ರುಚಿ ಏನ್ ಚೆನ್ನಾಗಿ ಮಾಡೋನ್ಲ, ಪರವಾಗಿಲ್ಲ ಕಣ್ಲ. ಅದೇನೋ ಒಂದೇ ಒಂದು ಖಾರ ಇಟ್ಕೊಂಡು ಮಾಡ್ತವನೆ, ಚೆನ್ನಾಗಿ ಮಾಡೋನ್ ರುಚಿಯ. ಆ ಒಗ್ಗರಣೆ ಇಲ್ಲ, ಏನೂ ಇಲ್ಲವ. ಆದ್ರೂ ಏಟ್ ಚೆನ್ನಾಗಿ ಮಾಡೋನ್ ರುಚಿ, ಪರವಾಗಿಲ್ಲ ಕಣ್ಲಲ್ಲಿ.
ಹೌದು ಹೌದು ಗೌಡ್ರೆ, ನಾನು ಅಂದ್ಕೊಂಡೆ ಚೆನ್ನಾಗಿರಲ್ಲ ಅಂತ. ಪರವಾಗಿಲ್ಲ ಗೌಡ್ರೆ, 200-300 ರೂಪಾಯಿ ಕೊಟ್ಟು ತಿನ್ಬೋದು, ತಿನ್ಬೋದು, ಚೆನ್ನಾಗೇ ಐತೆ.
ಲೇ ಕುಮಾರ, ಚೆನ್ನಾಗಿ ಮಾಡ್ತಿದ್ದಿ ಕಣ್ಲ ಪಾಪ. ಪರವಾಗಿಲ್ಲ ಕಣ್ಲೆ. ಹೆಂಗೋ ಏನೋ ಒಂದು ಕಸುಬು ಕಲ್ತು ದುಡ್ಮೆ ಮಾಡ್ತಿದ್ದೀರಲ್ಲ. ಅಪ್ಪ ಮಕ್ಕಳು ಎಲ್ಲರೂ ದುಡ್ಮೆ ಮಾಡ್ತಿದ್ದೀರಿ ಬಿಡ್ರಪ್ಪ ನೀವು. ಚೆನ್ನಾಗೈತೆ, ಚೆನ್ನಾಗೈತೆ. ಇನ್ನೊಂದು ಪ್ಲೇಟ್ ಹಾಕು. ಅವ್ರಿಗೆ ಯಾರಿಗೂ ಹಾಕ್ಬೇಕು ಒಂದಲ್ಲ, ಅವ್ರಿಗೆ ಹಾಕ್ಬಿಟ್ಟು ಮೊದಲು ಇನ್ನೊಂದು ಪ್ಲೇಟ್ ಹಾಕು ನಮಗೆ.
ಹ್ಞೂ ಕಣ್ ಗೌಡ್ರೆ, ಇಲ್ಲೇ ಹಾಕಿದ್ದೀನಿ ಇರ್ರಿ, ಹಾಕಿ ಕೊಡ್ತೀನಿ ಇನ್ನೊಂದು ಪ್ಲೇಟ. ಇನ್ನೊಂದು ಕಾಲು ಕೆಜಿ ಹಾಕನೇನು?
ಒಂದು ಕಾಲು ಕೆಜಿ 300 ಗ್ರಾಮ್ ಹಾಕು, ಜಾಸ್ತಿನೇ ಹಾಕು, ಪರವಾಗಿಲ್ಲ, ಏನಿಲ್ಲ, ಚೆನ್ನಾಗೈತೆ.
ಹಾಂ, ಸರಿ ಕಣ್ ಗೌಡ್ರೆ, ಆಯಿತು. ವೀಕ್ಷಕರೇ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ ವೀಕ್ಷಕರೇ. ನಾನು ನಮ್ಮ ಗೌಡ್ರು ಇಬ್ಬರು ಸೇರ್ಕೊಂಡು ಚಾಕ್ನ ತಿನ್ಕೊಂಡು ಒಂದು ಸ್ವಲ್ಪ ಎಣ್ಣೆನೂ ಹೊಡ್ಕೊಂಡು ಮನೆಗೆ ಹೋಗ್ತೀವಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ ವೀಕ್ಷಕರೇ. ಹಾಗೆ ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ ವೀಕ್ಷಕರೇ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ. ಟಾಟಾ, ಬಾಯ್ ಬಾಯ್, ಸಿಯಾ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.